ಇದು ಕೆಂಪೇಗೌಡರ ಸಮಾಧಿ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಇದು ಸುಮಾರು ವರ್ಷಗಳ ಇತಿಹಾಸದಿಂದ ಇದೆ. ಬಟ್ ಯಾರೋ ಒಬ್ಬ ಶಿಲ್ಪಿ ಈ ಸಮಾಧಿ ಮೇಲೆ ಕೆತ್ತಿರತಕ್ಕಂಥ ಈ ಒಂದು ಲಿಪಿಯನ್ನು ಕಂಡಿಡಿದು ಆ ಲಿಪಿಯನ್ನು ಓದುಗಾರನ ಕೈಯಲ್ಲಿ ಓದಿಸಿ, ಇದು ಕೆಂಪೇಗೌಡರು ಐಕ್ಯವಾಗಿ ಅವರನ್ನು ಇಲ್ಲಿ ಸ್ಥಳದಲ್ಲಿ ಅವರನ್ನು ಮಣ್ಣು ಮಾಡಿರ್ತಾರೆ ಅಂತ ಹೇಳಿ ಕಂಡಿಡಿದು ಅವರ ಸಮಾಧಿಯನ್ನು ಪತ್ತೆ ಹಚ್ಚಲಾಯಿತು. ಇತ್ತೀಚೆಗೆ ಸುಮಾರು 1 ವರ್ಷ 2 ವರ್ಷಗಳ ಹಿಂದೆ ಇದು ಕೆಂಪೇಗೌಡರ ಸಮಾಧಿ ಅಂತ ಆ ಲಿಪಿ ಮುಖಾಂತರ ನಮಗೆಲ್ಲ ಗೊತ್ತಾಗಿದೆ. ನೀವು ಬನ್ನಿ ಈ ಊರಿಗೆ ನೋಡಿ, ಈ ಕೆಂಪಾಪುರ ಅನ್ನೋ ಗ್ರಾಮದಲ್ಲಿ ಈ ಸಮಾಧಿ ಇದೆ. ಬಟ್ ಇಡೀ ಬೆಂಗಳೂರು ನಾಡನ್ನು ಕಟ್ಟಿದ ಶ್ರೇಷ್ಠ ದೊರೆಯಾದ ಕೆಂಪೇಗೌಡರ ಸಮಾಧಿ ಈ ರೀತಿ ಇದೆ ಎಂಬುದು ನಮಗಿವತ್ತು ಶೋಚನೀಯ ಮತ್ತು ದುಃಖಕರ ಘಟನೆಯಾಗಿದೆ. ಇದು ಆದಷ್ಟು ಬೇಗ ಎಲ್ಲ ಕೆಂಪೇಗೌಡರ ಅಭಿಮಾನಿಗಳು, ನಮ್ಮ ಎಲ್ಲ ಜನತೆಯು ಸೇರಿ ಈ ಒಂದು ನಾಡನ್ನು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು ಅಂತ ನಮ್ಮೆಲ್ಲ ಅಭಿಮಾನಿಗಳಿಂದ ಕಳಕಳಿಯ ಮನವಿ.